ಇನ್ನು ರಾಜ್ಯದಲ್ಲಿ ನಿನ್ನೆ 22 ಜನರಿಗೆ ಕೊರೋನಾ ಸೋಂಕು ಈಗ ತಗುಲಿದೆ ಅಂತ ಮಾಹಿತಿ ಇದೆ. ಬೆಂಗಳೂರಿನಲ್ಲಿ 19, ಬಳ್ಳಾರಿ ಜಿಲ್ಲೆಯಲ್ಲಿ 2 ಕೇಸ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬರಿಗೆ ಸೋಂಕು. ಸೊ ಬೆಂಗಳೂರಿನಲ್ಲಿ 19, ಬಳ್ಳಾರಿ ಜಿಲ್ಲೆಯಲ್ಲಿ 2 ಕೇಸ್ ಈಗ ಕಂಡು ಬಂದಿದೆ, ಹೊಸದಾಗಿ ಕಂಡು ಬಂದಿರುವಂತಹ ಕೇಸ್ಗಳಿವು. ಹಾಗೆ ಕರಾವಳಿ ಭಾಗದ ದಕ್ಷಿಣ ಕನ್ನಡದಲ್ಲಿ ಒಬ್ಬರಿಗೆ ಸೋಂಕು ಕಂಡು ಬಂದಿದೆ. ಕೊರೋನಾ ಸಕ್ರಿಯ ಕೇಸ್ಗಳ ಸಂಖ್ಯೆ 92ಕ್ಕೆ ಏರಿಕೆ ಆಗಿದೆ. ರಾಜ್ಯದಲ್ಲಿ ಕೊರೋನಾ ಪಾಸಿಟಿವಿಟಿ ರೇಟ್ ಈಗ ಸದ್ಯಕ್ಕೆ 2.47ರಷ್ಟು ಪಾಸಿಟಿವಿಟಿ ರೇಟ್ ಇದೆ. ಅಂದರೆ 100 ಜನರನ್ನ ಟೆಸ್ಟ್ ಮಾಡಿದಾಗ ಅದರಲ್ಲಿ 2.4ರಷ್ಟು, 2ರಿಂದ 3 ಜನರಿಗೆ ಈಗ ಪಾಸಿಟಿವ್ ಬರ್ತಾ ಇದೆ. ಸೊ ನೋಡ್ತಾ ಇದೀವಿ, ಬೆಂಗಳೂರಿನಲ್ಲಿ 19, ಹಾಗೆ ಬಳ್ಳಾರಿಯಲ್ಲಿ 2, ದಕ್ಷಿಣ ಕನ್ನಡದಲ್ಲಿ 1, ರಾಮನಗರ, ತುಮಕೂರು 1, ಚಿಕ್ಕಮಗಳೂರಿನಲ್ಲಿ 1 ಕೇಸ್ ಸದ್ಯಕ್ಕೆ ಕಂಡು ಬಂದಿರೋದು. ಒಟ್ಟು 92 ಈಗ ಸದ್ಯಕ್ಕಿರುವಂಥ ಕೋವಿಡ್ ಕೇಸ್ಗಳ ಸಂಖ್ಯೆ. ರಾಜ್ಯದಲ್ಲಿ ಕೊರೋನಾ ಪಾಸಿಟಿವಿಟಿ ರೇಟ್ ಏನಿದೆ ಅದು 2.47ರಷ್ಟಿದೆ. ರಾಜ್ಯದಲ್ಲಿ ನಿನ್ನೆ 22 ಜನರಿಗೆ ಕೊರೋನಾ ಸೋಂಕು ಈಗ ತಗುಲಿರುವಂಥದ್ದು. ಈಗಾಗಲೇ ಎಲ್ಲ ಗಡಿ ಭಾಗಗಳಲ್ಲಿ ಚೆಕ್ಕಿಂಗ್ ಹೆಚ್ಚಾಗ್ತಾ ಇದೆ. ಬಾವಲಿ ಚೆಕ್ ಪೋಸ್ಟ್ ಇರ್ಬೋದು ಕೇರಳ ಭಾಗದಲ್ಲಿ, ಹಾಗೆ ಕರಾವಳಿ ಭಾಗಕ್ಕೆ ಬರುವಂಥವರ ಸಂಖ್ಯೆ ಕೂಡ.